ನಮಸ್ತೆ ವೀಕ್ಷಕರೇ, ಈ ದಿನ ದೇವರಿಗೆ ಹಿಟ್ಟಿನ ದೀಪವನ್ನು ಹಚ್ಚುವುದು ಹೇಗೆ, ಹಾಗೆ ಇದರ ಪ್ರಯೋಜನಗಳೇನು ಎಂದು ತಿಳಿಯೋಣ. ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ದೀಪವನ್ನು ಹಚ್ಚುವುದು ನಮ್ಮ ಪ್ರಮುಖವಾದ ಪೂಜೆ ವಿಧಾನವಾಗಿದೆ. ದೇವರಿಗೆ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡುವುದರಿಂದ ಅದರ ಪೂರ್ಣ ಫಲ ನಮಗೆ ಪ್ರಾಪ್ತವಾಗುವುದು. ದೀಪವನ್ನು ಬೆಳಗುವುದರಿಂದ ವ್ಯಕ್ತಿಯ ಜೀವನದ ಎಲ್ಲ ಸಮಸ್ಯೆಗಳು ಪರಿಹಾರವಾಗುವುದು ಎನ್ನುವ ನಂಬಿಕೆ ಇದೆ. ಅಂಥದ್ದರಲ್ಲೂ ಹಿಟ್ಟಿನಿಂದ ಮಾಡಿದ ದೀಪವು ಮತ್ತಷ್ಟು ಶುಭ ಫಲಗಳನ್ನು ನೀಡುತ್ತದೆ. ಹಿಟ್ಟಿನಿಂದ ಮಾಡಿದ ದೀಪವನ್ನು ಬೆಳಗಿಸುವ ಮೂಲಕ ನಾವು ಸಾಕಷ್ಟು ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ದೇವರಿಗೆ ಹಿಟ್ಟಿನ ದೀಪವನ್ನು ಹಚ್ಚಿಡುವುದು ಹೇಗೆ ಎಂದು ತಿಳಿಯೋಣ. ಹಿಂದೂ ಧರ್ಮದ ಪ್ರಕಾರ ಹಿಟ್ಟಿನಿಂದ ಮಾಡಿದ ದೀಪವನ್ನು ಬೆಳಗಿಸುವುದು ತುಂಬ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಕಷ್ಟದ ಪರಿಸ್ಥಿತಿಯಲ್ಲಿ ನಿಮ್ಮ ಯಾವುದೇ ಆಸೆಗಳನ್ನು ಪೂರೈಸಿಕೊಳ್ಳಲು ನೀವು ಬಯಸಿದರೆ ಇದಕ್ಕಾಗಿ ನೀವು ಈ ಪೂಜೆಯ ಸಮಯದಲ್ಲಿ ಗೋಧಿ ಹಿಟ್ಟಿನ ದೀಪವನ್ನು ಹಚ್ಚಿಡಬೇಕು. ಇದಕ್ಕಾಗಿ ಹಿಟ್ಟಿನ ದೀಪವನ್ನು 11 ದಿನಗಳವರೆಗೆ ಕಡಿಮೆ ಸಂಖ್ಯೆಯಿಂದ ಹೆಚ್ಚಿನ ಸಂಖ್ಯೆವರೆಗೆ ಹಚ್ಚಿಕೊಂಡು ಬರಬೇಕು. ಉದಾಹರಣೆಗೆ ಮೊದಲ ದಿನ ಒಂದು ದೀಪ, ಎರಡನೇ ದಿನ ಎರಡು ದೀಪ, ಹೀಗೆ 11 ದಿನದವರೆಗೂ ದೀಪವನ್ನು ಬೆಳಗಿಸಬೇಕು. ಇದರ ನಂತರ ಅವರೋಹಣ ಕ್ರಮದಲ್ಲಿ ದೀಪಗಳನ್ನು ಬೆಳಗಿಸುವುದು ಪ್ರಾರಂಭಿಸಿ. ಅಂದರೆ 11 ದಿನಗಳು ಕಳೆದ ನಂತರ 10, 9, 8 ಹೀಗೆ ದೀಪವನ್ನು ಬೆಳಗಿಸಿ ಕೊನೆಗೆ ಒಂದು ದೀಪಕ್ಕೆ ಬಂದಾಗ ದೀಪ ಬೆಳಗುವುದನ್ನು ನಿಲ್ಲಿಸಿ. ಹಿಟ್ಟಿನ ದೀಪ ಮಾಡುವ ವಿಧಾನವನ್ನು ತಿಳಿಯೋಣ. ಹಿಟ್ಟಿನ ದೀಪಗಳು ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆಗಳಲ್ಲೂ ದೊರೆಯುತ್ತದೆ. ಮಾರುಕಟ್ಟೆಯಿಂದ ತಂದು ಬೆಳಗುವುದಕ್ಕಿಂತ ನೀವೇ ಸ್ವತಃ ಮಾಡಿದರೆ ಹೆಚ್ಚು ಫಲ ಎನ್ನಬಹುದು. ಇದಕ್ಕಾಗಿ ನೀವು ಒಂದಿಷ್ಟು ಗೋಧಿ ಹಿಟ್ಟನ್ನು ತೆಗೆದುಕೊಳ್ಳಿ. ನಂತರ ಅದಕ್ಕೆ ಸ್ವಲ್ಪ ಅರಿಶಿಣವನ್ನು ಬೆರೆಸಿ ಹಿಟ್ಟನ್ನು ಚೆನ್ನಾಗಿ ನಾದಿಕೊಳ್ಳಿ. ನಂತರ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಕೈಯಲ್ಲೇ ದೀಪದ ಆಕಾರವನ್ನು ಮಾಡಿ ಇದರ ಬಳಿಕ ದೀಪಕ್ಕೆ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಿಡಬೇಕು. ಪ್ರತಿನಿತ್ಯವೂ ಈ ದೀಪವನ್ನು ಹಚ್ಚಿಡುವುದರಿಂದ ತಾಯಿ ಅನ್ನಪೂರ್ಣೇಶ್ವರಿ ಆಶೀರ್ವಾದ ಜೊತೆಗೆ ಧನ ಸಂಪತ್ತು ಎಲ್ಲವೂ ಅಭಿವೃದ್ಧಿಯಾಗುತ್ತದೆ. ಏನೇ ಇಷ್ಟಾರ್ಥಗಳು ಈಡೇರಿಸಿದ ನಂತರ ಹೀಗೆ ಮಾಡಬೇಕು. ಈ ಪರಿಹಾರವನ್ನು ಮಾಡಿದ ನಂತರ ನಿಮ್ಮ ಬಯಕೆಯು ಈಡೇರಿಸಿದರೆ ನಂತರ ನೀವು ಎಲ್ಲ ದೀಪಗಳನ್ನು ಸಂಗ್ರಹಿಸಿ ದೇವಸ್ಥಾನಕ್ಕೆ ಹೋಗಿ ಅವುಗಳನ್ನು ಬೆಳಗಿಸಬಹುದು.
ಪರಿಹಾರವು ಪೂರ್ಣಗೊಳ್ಳುವ ಮೊದಲು ನಿಮ್ಮ ಆಸೆ ಪೂರ್ಣಗೊಂಡರೆ ಅಂತಹ ಪರಿಸ್ಥಿತಿಯಲ್ಲಿ ದೀಪ ಬೆಳಗೋದನ್ನು ಅರ್ಧಕ್ಕೆ ಬಿಡಬಾರದು, ಅದನ್ನು ಪೂರ್ಣಗೊಳಿಸಿಯೇ ಆಗಬೇಕು. ಈ ರೀತಿ ಹಿಟ್ಟಿನ ದೀಪವನ್ನು ಬೆಳಗಿಸುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿಯು ಹೆಚ್ಚಾಗುತ್ತದೆ. ಈ ಕಾರಣದಿಂದಾಗಿ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಸುತ್ತದೆ. ಅಷ್ಟೇ ಅಲ್ಲದೆ ಹಿಟ್ಟಿನ ದೀಪವನ್ನು ಪೂರ್ಣ ವಿಧಿವಿಧಾನಗಳೊಂದಿಗೆ ಬೆಳಗಿಸಿದರೆ ಸಾಲ, ಆರ್ಥಿಕ ಮುಗ್ಗಟ್ಟು, ಗೃಹ ಕಲಹದಂತಹ ಸಮಸ್ಯೆಗಳಿಂದ ಮುಕ್ತಿ ಪಡೆಯಬಹುದು. ಧನ್ಯವಾದಗಳು ಸ್ನೇಹಿತರೆ, ಎಲ್ಲರಿಗೂ ಶುಭವಾಗಲಿ.